Hi everyone, welcome to Sharmilaraju vlogs. ಇವತ್ತು ನಾನು ಸಪ್ಪೆ ತೊವ್ವೆ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ, ನಾನು ಹೇಗೆ ಮಾಡ್ತಿದ್ದೀನಿ ಅಂತ. ಇದು ಲಾಸ್ಟ್ ವೀಕು ಸಂಜೆ ಮಾಡಿದ್ದು, ಅಂದರೆ ರಾತ್ರಿ ಊಟಕ್ಕೆ ಸಾಂಬಾರು ಮಾಡಿದ್ದು. ಇದು ಒಪ್ಪತ್ತಿಗೆ ಸಾಂಬಾರು ಚೆನ್ನಾಗೆ, ಅಂದರೆ ಒಂದು ಸಲ ಊಟ ಮಾಡಲಿಕ್ಕೆ ನೈಟು ಏನು ತರಕಾರಿ ಎಲ್ಲ ಹೆಚ್ಚಾಕೋದು ಬೇಡ, ಬರೀ ಬೇಳೆ ಅಷ್ಟೇ ಹಾಕಿ ಮಾಡೋದಾದರೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಿಂದಲೇ, ಅಂದರೆ ಈ ಮಳೆಗಾಲದಿಂದಲೇ ಚಳಿಗಾಲದಿಂದಲೇ ಈ ಸಾಂಬಾರು ತುಂಬ ರುಚಿಯಾಗಿರುತ್ತೆ ಊಟ ಮಾಡಲಿಕ್ಕೆ. ಬರೀ ಬೇಳೆ ಅಷ್ಟೇ ಒಂದು ಎರಡು ಮೂರು ಸಲ ತೊಳೆದಿದ್ದೀನಿ. ಎಷ್ಟು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಹಾಕಿದ್ದೀನಿ, ಅಂದರೆ ನಮಗೆ ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ನೀರು ಜಾಸ್ತಿ ಹಾಕಬಾರ್ದು, ಇನ್ನು ಸ್ವಲ್ಪ ಬೇಳೆ ಬರೀ ಬೇಳೆ ಹಾಕಿದಾಗ ನೀರು ಜಾಸ್ತಿ ಹಾಕಿದರೆ ಶೀಟಿ ಕೂಗೋಕರ ಎಲ್ಲ ಹೊಕ್ಕಿಬಿಡುತ್ತೆ. ಸೊ ಉಪ್ಪೇನು ಹಾಕ್ತಾಯಿಲ್ಲ, ಹಾಗೆ ಬೇಳೆನ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ನಾನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಒಂದೇ ಶೀಟಿ ಕೂಗಿಸ್ತೀನಿ, ಮೀಡಿಯಮ್ಗಿಂತ ಕಡಿಮೆ ಫ್ಲೇಮಲ್ಲಿ ಬೇಯಿಸ್ತೀನಿ ನಾನು. ಅನ್ನ ಆಗಲಿ ಬೇಳೆ ಆಗಲಿ ಹಾಗೇ ಬೇಯಿಸೋದು. ಸೊ ಒಂದು ವಿಷಲ್ಗೆ ನಾನು ಆಫ್ ಮಾಡ್ತೀನಿ. ಇದು ನಾನು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟಿರ್ತೀನಿ ತೊಗರಿ ಬೇಳೆನ, ಡಬ್ಬಿಗೆ ತುಂಬಿಸ್ಬಿಟ್ಟು ಉಳಿದಿದ್ದೆಲ್ಲ ಫ್ರೀಝರಲ್ಲಿ ಇಟ್ಟಿರ್ತೀನಿ. ಸೊ ಅದನ್ನು ಖಾಲಿ ಆಯ್ತಲ್ಲ ಅಂತ ಡಬ್ಬಿಗೆ ತುಂಬ್ಕೊಂಬಿಟ್ಟು ಕೆಳಗಡೆನೇ ಇಡ್ತೀನಿ. ಸ್ವಲ್ಪ ನೀರೆಲ್ಲ ಹೊರಗಡೆ ಬರಬೇಕದು, ತೇವಾಂಶ ಡಬ್ಬಿಯಿಂದ ಹೊರಗಡೆ ಬಂದಮೇಲೆ ಎತ್ತಿಡ್ತೀನಿ ಒರೆಸ್ಬಿಟ್ಟು. ಈಗ ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಈರುಳ್ಳಿ, ಒಂದು ಈರುಳ್ಳಿ ಆದರೂ ಸಾಕು, ಎರಡು ಮೀಡಿಯಮ್ ಇದ್ರೂ ಸಾಕು, ಇಷ್ಟೇ ಹಾಕಬೇಕಂತೇನಿಲ್ಲ ಇದಕ್ಕೆ. ಸ್ವಲ್ಪ ಬೆಳ್ಳುಳ್ಳಿ ಮಾತ್ರ ಒಂದು ಹತ್ತು ಬೇಳೆ, ನಾನು ಹೈಬ್ರಿಡ್ ಹಾಕ್ತಾ ಇರೋದು, ಇಲ್ಲಿ ಜವಾರಿ ಸಿಗಲ್ಲ. ಹೈಬ್ರಿಡ್ ಬೇಳೆ ಒಂದು ಹತ್ತು ಬೇಳೆ ಜಜ್ಜಿ ಹಾಕಿದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ ಈ ಮಳೆಗಾಲದಿಂದಲೇ ಚಳಿಗಾಲದಿಂದಲೇ ತುಂಬ ಚೆನ್ನಾಗಿ ಈ ಸಾಂಬಾರು ಊಟ ಮಾಡಲಿಕ್ಕೆ ಖುಷಿ ಅನಿಸುತ್ತೆ. ಬಿಸಿ ಮುದ್ದೆ ಜೊತೆಗೆ ಬಿಸಿ ಅನ್ನದ ಜೊತೆಗೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಒಣಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ ಹಾಕಿದರೆ ರುಚಿ, ಒಣಮೆಣ್ಸಿನ್ಕಾಯಿಗೆ ಒಳ್ಳೆ ಟೇಸ್ಟ್ ಇದು. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದ್ರ ಜೊತೆ ಹಾಕ್ಬೋದು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಕರ್ಬೇವಿನ ಸೊಪ್ಪು ನಾನು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ನಮ್ಮ ಇಷ್ಟಾನುಸಾರ ಹಾಕ್ಕೋಬೋದು, ಎರಡು ಸ್ಪೂನು ಒಂದು ಸ್ಪೂನು ಅವ್ರವ್ರ ಡಯಟಿಗೆ ತಕ್ಕನಾಗೆ ಎಣ್ಣೆನ ಹಾಕ್ಕೋಬೋದು. ಸಾಸಿವೆ ಜೀರಿಗೆ ಹಾಕಬೇಕು, ಜೀರಿಗೆ ಹಾಕ್ತಾಯಿದ್ದೀನಿ ನಾನು. ತುಂಬ ಎಣ್ಣೆ ಕಾದ್ಮೇಲೆ ಹಾಕಲ್ಲ ಸಾಸಿವೆನ, ಪಟ್ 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 ಅಂತ ಎಲ್ಲ ಸಿಡಿಯುತ್ತಲ್ಲ ಮುಖ ಮುಖಕ್ಕೆ ಅಂತೇಳಿ ನಾನು ಸ್ವಲ್ಪ ಎಣ್ಣೆ ಕಾಯ್ತಿದ್ದಾಗಲೇ ಹಾಕ್ಬಿಡ್ತೀನಿ. ಅದು ಇನ್ನೇನು ಸಿಡಿಯುತ್ತೆ ಅನ್ನೋಕ್ಕಾರ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ತಕ್ಷಣ ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಅದ್ರ ಜೊತೆ ಈರುಳ್ಳಿನೂ ಹಾಕ್ಬಿಡ್ತೀನಿ. ಅಂದರೆ ಪಟ್ ಪಟ್ ಸಿಡಿದೇ ಇರಲಿ ಅಂತ ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಕಂದಿಸ್ತೀನಿ ಅದನ್ನು, ಅಂದರೆ ಕೆಂಪಾಗಿಸ್ತೀನಿ. ಸ್ವಲ್ಪ ಅದು ಎಣ್ಣೆ ಸಿಡಿಯೋದೆಲ್ಲ ಕಡಿಮೆ ಆಗಬೇಕು. ಆ ನಂತರ ಉಳಿದಿರೋ ಈರುಳ್ಳಿನೆಲ್ಲನೂ ಹಾಕ್ಬಿಡ್ತೀನಿ. ಬರೀ ಸಾಸಿವೆ ಜೀರಿಗೆ ಹಾಕಿದಾಗ ಪಟ್ ಪಟ್ ಸಿಡಿಯುತ್ತಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿನೂ ತಕ್ಷಣ ತಕ್ಷಣ ಹಾಕ್ತೀನಿ ಅಷ್ಟೇ.
ಕೆಲವೊಬ್ಬರು ತುಂಬ ಒಗ್ಗರಣೆ ಪಟ್ಟು ಪಟ್ಟು ಸಿಡಿದ್ರೆ ರುಚಿ ಜಾಸ್ತಿ ಅಂತ ಹಾಗೆ ಮಾಡ್ತಾರೆ. ಅವ್ರವ್ರು ಹೇಗೆ ಕಲ್ತಿರ್ತಾರೋ ಆ ಥರ ಮಾಡ್ಬೋದು. ಈಗ ನೋಡಿ, ಇದು ಎಲ್ಲ ಮಾಗಿದೆ, ಈಗ ಸ್ವಲ್ಪ ಮಾಗಿದೆ. ಈಗ ಅರ್ಶಿಣದ ಪುಡಿ ಹಾಕಿದ್ದೀನಿ. ಈ ಸಾಂಬಾರಿಗೆ ಜಾಸ್ತಿ ಏನೂ ಬೇಕಾಗಿಲ್ಲ. ಈಗ ಎಷ್ಟು ಹಾಕಿದ್ದೀನ ಇಷ್ಟೇ. ಈ ಬೇಳೆ ಒಂದು ಹಾಕಿದರೆ ಇಲ್ಲಿಗೆ ಸಾಂಬಾರು ಮುಗೀತು. ಒಗ್ಗರಣೆಯಲ್ಲಿ ಹಾಕಿದರೆ ಮುಗೀತು. ಇದಕ್ಕೆ ಸಾಂಬಾರು ಪುಡಿ, ಖಾರದ ಪುಡಿ ಇನ್ನೇನು ಬೇಕಿಲ್ಲ. ಇದಕ್ಕೆ ಗರಂ ಮಸಾಲೆ ಯಾವುದು ಹಾಕೋದು ಬೇಕಿಲ್ಲ. ಏನು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿದ್ದೀವಲ್ಲ ಅಷ್ಟೇ ಸಾಕು. ಇದಕ್ಕೆ ಸೊಪ್ಪೆ ತೊವೆ ಅಂತ ಹೇಳ್ತೀವಿ. ಸಪ್ಪೆ ಸಪ್ಪೆ ತೊವೆ ದಾವಣಗೆರೆ ಸೈಡು. ಸಪ್ಪೆ ಅಂದರೆ ಇದು ಸಪ್ಪೆ ಇರುತ್ತೆ ಅಂತ, ಜಾಸ್ತಿ ಖಾರ ಥರ ಮಸಾಲೆ ಥರ ಏನೂ ಇರಲ್ವಲ್ಲ, ಅದಕ್ಕೆ ಸಪ್ಪೆ ತೊವೆ ಅಂತ ಹೇಳ್ತೀವಿ. ಇದು ರಾಗಿ ಮುದ್ದೆಗೆ, ಜೋಳದ ಮುದ್ದೆಗೆ, ಬಿಸಿ ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ಒನ್ ಟೈಮ್ ಮಾಡಲಿಕ್ಕೆ ಸಾರು ತುಂಬ ಚೆನ್ನಾಗಿ, ಅಂದರೆ ಒಂದು ರಾತ್ರಿ ಟೈಮ್ ಊಟಕ್ಕೆ ಸಾಂಬಾರಿಲ್ಲ ಅಂದಾಗ ಮಾಡ್ಕೋಬೋದು, ಮಧ್ಯಾಹ್ನ ಬೇಕಾದರೂ ಮಾಡ್ಕೋಬೋದು. ದಿಢೀರಂತ ಸಾಂಬಾರು ಬೇಳೆ ತರಕಾರಿ ಏನಿಲ್ಲ ಅಂದಾಗ ಜಸ್ಟ್ ಬೇಳೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇದ್ದರೆ ಸಾಕು, ಈ ಸಾಂಬಾರು ಆಗಿಬಿಡುತ್ತೆ. ಬೆಳ್ಳುಳ್ಳಿ ಹಾಕಿದರೆ ಒಳ್ಳೆ ರುಚಿ ಬರುತ್ತೆ. ತಿಕ್ನೆಸ್ ನೋಡಿಕೊಂಡು ನೀರು ಹಾಕ್ಕೋಬೇಕು. ಉಪ್ಪನ್ನಷ್ಟೇ ಟೇಸ್ಟ್ ಮಾಡಿ ಉಪ್ಪು ಹಾಕಬೇಕು. ನಾನು ತಿಕ್ನೆಸ್ ನೋಡ್ಕೊಂಡು ನೀರು ಹಾಕ್ತೀನಿ. ಅಂದರೆ ನಮಗೆ ಊಟ ಮಾಡಲಿಕ್ಕೆ ತಿಕ್ನೆಸ್ ಎಷ್ಟು ಬೇಕು ಅಂತ ನೋಡಿಕೊಂಡು. ಉಪ್ಪು ಕೂಡ ಬೇಳೆಯಲ್ಲಿ ಹಾಕಿರಲಿಲ್ಲ, ಒಗ್ಗರಣೆಯಲ್ಲಿ ಸ್ವಲ್ಪ ಹಾಕಿದ್ದೆ, ಸ್ವಲ್ಪ ಟೇಸ್ಟ್ ಕಮ್ಮಿ ಅಂತ ಉಪ್ಪು ಹಾಕಿದ್ದೀನಿ. ಈ ಥರ ನೆಕ್ಕಿ ನೋಡಿಬಿಟ್ಟು ಉಪ್ಪು ಎಷ್ಟು ಬೇಕು ಹಾಕಬೇಕು. ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಈ ಸಾಂಬಾರು. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಕೆಲವೊಬ್ರು ತರಕಾರಿ ಸಾರೇ ಬೇಕು ಅನ್ನೋರಿಗೆ ಇಷ್ಟ ಆಗಲ್ಲ. ಬಟ್ ಹುಷಾರಿಲ್ದವ್ರಿಗಂತೂ ತುಂಬ ಖುಷಿ ಅನಿಸುತ್ತೆ ಈ ಸಾಂಬಾರು ಊಟ ಮಾಡೋಕ್ಕಾರ. ಅವರಿಗೆ ಬೇರೆ ತರಕಾರಿ ಎಲ್ಲ ಒಂಥರ ಅನಿಸ್ತಿರುತ್ತೆ ಊಟ ಮಾಡೋಕ್ಕೆ. ಹುಷಾರಿಲ್ದವ್ರಿಗೆ ಈ ಬೇಳೆ ಕಟ್ಟಿ ಥರ ಸಾರು ಚೆನ್ನಾಗಿ ಅನಿಸುತ್ತೆ. ಇದು ನೋಡಿ, ಗ್ಯಾಸ್ ನಾನು ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ಹೋಳಿಗೆನ ಒಂದು ಫುಲ್ಲು ಅರ್ಧ ಹಿಂಡ್ತಾ ಇದ್ದೀನಿ. ಅರ್ಧ ಹಿಂಡಿದರೆ ಅದು ಫುಲ್ಲು ಉಳಿಯಿತು, ಅರ್ಧ ಹಿಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡ್ಬಿಟ್ಟು ಸಾಂಬಾರು ಗೂರಾಡ್ಬಿಟ್ಟು ಮುಚ್ಚಿಡ್ತೀನಿ. ನಿಂಬೆಹಣ್ಣು ಹಿಂಡಿ ಮೇಲೆ ಸಾಂಬಾರನ್ನ ಕುದಿಸ್ಬಾರ್ದು. ನಮ್ಮ ಅಪ್ಪಾಜಿ ಅವರೆಲ್ಲ ತಟ್ಟೆಯಲ್ಲಿ ನಿಂಬೆಹಣ್ಣು ಹಿಂಡ್ಕೊಳ್ಳೋರು, ತಟ್ಟೆಯಲ್ಲಿ ಸಾಂಬಾರು ಹಾಕಿದ ನಂತರ ಹಿಂಡ್ಕೊತಾಯಿದ್ರು. ಇಲ್ಲಿ ಮನೆಯಲ್ಲಿ ಎಲ್ಲರೂ ಹಂಗೆಲ್ಲ ಮಾಡಲ್ಲ ಅಂತೇಳಿ ಸಾಂಬಾರಿಗೆ ಹಿಂಡ್ಬಿಡ್ತೀನಿ, ಒಂದೇ ಟೈಮ್ಗೆ ಖಾಲಿ ಆಗುತ್ತಲ್ಲ ಅಂತ. ಇದು ನೀರೆಲ್ಲ ಬಿಟ್ಕೊಂಡಿದೆ. ಇದು ಫ್ರೀಸಲ್ಲಿ ಇಟ್ಟಿದ್ದು ಬೇಳೆ ಇದಕ್ಕೆ ಹಾಕಿದ್ನೆಲ್ಲ ಡಬ್ಬಿಗೆ, ಸೊ ನೀರೆಲ್ಲ ಬಿಟ್ಕೊಂಡಿದ್ದೆ. ಡಬ್ಬಿ ಎಲ್ಲ ನೀಟಾಗಿ ಒರೆಸಿ ಇಡ್ತಾ ಇದ್ದೀನಿ. ನಾನು ಎಲ್ಲ ಡಬ್ಬಿನೂ ಒಂದೇ ದಿವಸ ತೆಗಿಯೋದು, ತೊಳೆಯೋದು, ಒರೆಸೋದು ಮಾಡಲ್ಲ. ಯಾವ್ಯಾವ ಡಬ್ಬಿ ಯಾವತ್ತವತ್ತು ಖಾಲಿ ಆಗುತ್ತೋ ಅದಕ್ಕೆ ಹಾಕ್ತೀನಿ, ತೊಳಿತೀನಿ ಅವತ್ತಷ್ಟೇ, ಅದನ್ನಷ್ಟೇ. ಆಮೇಲೆ ಇದು ಮಾರನೇ ದಿನ ಎಲ್ಲ ತರಕಾರಿ ಎಲ್ಲ ಬಂತು ಆನ್ಲೈನಲ್ಲಿ. ಯೂಸಲಿ ನಾನು ಹೋಗಿನೂ ತರ್ತೀನಿ, ಒಂದೊಂದು ಸಲ ಆನ್ಲೈನಲ್ಲೂ ತರ್ತೀನಿ, ತರಿಸ್ತೀನಿ ಹೋಗೋಕ್ಕಾಗಲಿಲ್ಲ ಅಂದಾಗ. ಮಾರ್ನಿಂಗು ತರಕಾರಿನೂ ಬಂತು, ಈ ಕಡೆ ಉಪ್ಪಿಟ್ಟು ಮಾಡಿದೆ ಮಾರ್ನಿಂಗು ತಿಂಡಿಗೆ ಅಂತ.
ಉಪ್ಪಿಟ್ಟು ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗುತ್ತೆ. ನನಗೆ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಇಷ್ಟ, ಮಕ್ಳಿಗೆ ಇಷ್ಟ ಆಗಲ್ಲ, ಬಟ್ ಆದರೂ ಕೂಡ ಅವ್ರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ವಾರಕ್ಕೆ ಒಂದು ಸಲ ಅಡ್ಜಸ್ಟ್ ಮಾಡ್ಕೋಬೇಕು, ಉಪ್ಪಿಟ್ಟು ಮಾಡ್ತೀನಿ ಅಂತ. ಸೊ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ತುಪ್ಪನ ನಾನು ಇನ್ನು ಉಂಡೆ ಕಟ್ಟಿದ್ದೆ ಹಬ್ಬಕ್ಕೆ, ಕಡಲೆ ಉಂಡೆ. ನಮ್ಮ ದಾವಣಗೆರೆ ಕಡೆ ಇದು ಕಡಲೆ ಉಂಡೆ ಅಂತ ಕಟ್ತಾರೆ. ಕಡಲೆ ಉಂಡೆ, ಎಳ್ಳುಂಡೆ ಮತ್ತು ಶೇಂಗಾ ಉಂಡೆ ಅಂತ ಮೂರು ಮೂರು ಥರ ಉಂಡೆ ಕಟ್ತಾರೆ. ನಾನು ಎಲ್ಲನೂ ಇದು ಕಡಲೆ ಹಿಟ್ಟಲ್ಲೇ ಹಾಕಿ ಮಾಡಿದ್ದೀನಿ, ಮೂರು ಮೂರು ಥರ ಉಂಡೆ ಕಟ್ಟೋದೇನು ಅಂತ. ಎಳೆ ಪಾಕದಲ್ಲಿ ಉಂಡೆ ಕಟ್ಟಿರೋದ್ರಿಂದ ಮಿದುವಾಗಿತ್ತು. ಆನಂತರ ಇದು ಒಂದು ಸಲ ನಾನು ಲಾಗ್ ಮಾಡಿ ತೋರಿಸ್ತೀನಿ. ಇದು ಕಡಲೆ ಉಂಡೆ ನಾವೇ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಕಡಲೆ ಉಂಡೆ ಮಿದುವಾಗಿರುತ್ತೆ, ತುಪ್ಪಕ್ಕೆ ಮುರ್ಕೊಂಡು ಮುರ್ಕೊಂಡು ಟೊಮಟೊ ಥರ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ಹೆಲ್ತಿ ಫುಡ್ ಕೂಡ ಅದು ಕಡಲೆ ಉಂಡೆ. ಅಂದರೆ ಹುರಿಗಡಲೆ ಹಿಟ್ಟನ್ನ ನಾವು ಹುರಿಗಡಲೆನ ಮಿಕ್ಸಿಗೆ ಹೊಡೆದು ಆ ಹಿಟ್ಟಲ್ಲಿ ಮಾಡೋದದು. ತರಕಾರಿ ಎಲ್ಲ ಈಗ ತಿಂಡಿ ಆದಮೇಲೆ ಎಲ್ಲ ತೊಳೆದಿಡ್ತಾ ಇದ್ದೀನಿ. ಕೆಲವೊಂದೊಂದು ಆನ್ಲೈನಲ್ಲಿ ತರಿಸಿದಾಗ ಒಂದೊಂದು ಟೊಮೆಟೊ ಫುಲ್ ಕೊಳೆತೇ ಇರುತ್ತೆ, ಅದನ್ನು ತೆಗೆದುಬಿಡ್ತೀನಿ. ಒಂದೊಂದು ಸಲ ಆ ಥರ ಟೊಮೆಟೊ ತೂತಾಗಿರೋದು ಇಲ್ವಾ ತುಂಬ ಮೆತ್ತಗಿರೋದು ಕೊಟ್ಬಿಟ್ಟಿರ್ತಾರೆ, ಒಂದೊಂದು ಟೊಮೆಟೊ ಹಂಗಾಗಿರುತ್ತೆ. ಒಂದು ಬಿಸ್ಕಿಟು ತರಿಸಿದ್ದೆ, ಮ್ಯಾರಿ ಬಿಸ್ಕಿಟು. ಸೊ ಎಲ್ಲ ಎತ್ತಿಡ್ತಾ ಇದ್ದೀನಿ, ಯಾವ್ಯಾವ ಎಲ್ಲಿ ಇಡಬೇಕೋ ಅಲ್ಲೆಲ್ಲ ಎತ್ತಿಡ್ತಾ ಇದ್ದೀನಿ. ಒಂದು Dabur honey one buy one get one ಬಂದಿತ್ತು, ಅದು ಕೂಡ ನೆಲ್ಲಿಕಾಯಿ ಜ್ಯೂಸ್ಗೆ ಹಾಕ್ಕೊಳ್ಳಿಕ್ಕೆ ಆಗುತ್ತೆ ಅಂತ ಇದು ಡಾಬರ್ ಹನಿ ತರಿಸೋದು. ಅದು ಕ್ಯಾಪ್ ಚೆನ್ನಾಗಿರುತ್ತೆ, ಏನು ಸ್ವಲ್ಪನೂ ಲೀಕ್ ಆಗಲ್ಲ. ಸೊ ಹಂಗಾಗಿ ಡಾಬರ್ ಹನಿನೇ ತರಿಸ್ತೀನಿ. ಶುಂಠಿನೂ ಅಷ್ಟೇ ತುಂಬ ಮಣ್ಣಿತ್ತು, ಎಲ್ಲ ತೊಳೆದಿಟ್ಟೆ. ಗಿಡಗಳಿಗೆ, ಮನೆ ಮುಂದಿರೋ ಗಿಡಗಳಿಗೆ ನೀರು ಹಾಕ್ತೀನಿ. ಮನೆ ಮುಂದಿರೋ ಗಿಡಗಳ ಆರೈಕೆ ನನ್ನದೇ. ಮನೆ ಮುಂದಿರೋ ಗಿಡಗಳು ಸ್ವಲ್ಪ ಚೆನ್ನಾಗಿದ್ದಾವೆ, ಡೈಲಿ ಮನೆ ಮುಂದೆ ಇರುತ್ತೆ, ನೀರು ಹಾಕ್ತಾ ಇರ್ತೀನಿ, ಚೆನ್ನಾಗಿರುತ್ತೆ. ಇದು ಆಂತೂರಿಯಮ್ಗೆ ಕೆಳಗಡೆನೂ ಸ್ವಲ್ಪ ಹಾಕಿ ಎಲೆ ಮೇಲೆ ಫ್ಲವರ್ ಮೇಲೆ ಸ್ವಲ್ಪ ನೀರು ಹಾಕಿದರೆ ಅದಕ್ಕೆ ತುಂಬ ಆ ಗಿಡಕ್ಕೆ ತುಂಬ ಖುಷಿ ಆಗುತ್ತೆ. ಅದಕ್ಕೆ ಒಂಥರ ಅದು, ಯಾಕಂದರೆ ಸ್ವಲ್ಪ ರೇನ್ ಬೀಳೋ ಕಡೆನೇ ಬೆಳೀತಾ ಇರೋದ್ರಿಂದ ಅದು ಮೊದಲೆಲ್ಲ ಅದ್ರದ್ದು ಆ ಥರನೇ ಅದು ಬೆಳೆದಿರೋದು. ಮೊದಲೆಲ್ಲ ಸ್ವಲ್ಪ ರೇನ್ ಇರಬೇಕು, ಸ್ವಲ್ಪ ಬಿಸಿಲಿರ್ಬೇಕು, ಅಂಥ ಜಾಗದಲ್ಲೇ ಅದು ಹುಟ್ಟಿರೋದು. ಸೊ ಹಾಗಾಗಿ ಸ್ವಲ್ಪ ಎಲೆಗಳ ಮೇಲೆ ನೀರು ಹಾಕಿದರೆ ಆ ಗಿಡಗಳಿಗೆ ಅವು ಇವು ಚೆನ್ನಾಗಿ ಅನಿಸುತ್ತೆ. ಇದು ಜೆರೇನಿಯಂ ಗಿಡ, ಇದು ವರ್ಷ ಪೂರ್ತಿ ಹೂವಿರುತ್ತೆ, ಚೆನ್ನಾಗಿ ಬರುತ್ತೆ. ಸಣ್ಣ ಪಾಟಲ್ಲಿತ್ತು ಇಷ್ಟು ದಿನ, ಇವಾಗ ದೊಡ್ಡ ಪಾಟಿಗೆ ಹಾಕಿದ್ದೀನಿ, ಇನ್ಮೇಲೆ ಚೆನ್ನಾಗಾಗುತ್ತೆ ಅಂದ್ಕೊಳ್ತೀನಿ. ಇದು ಎಲ್ಲ ಒಣ ಹಳದಿ ಎಲೆಗಳನ್ನೆಲ್ಲ ಆವಾಗವಾಗಲೇ ತೆಗಿತಾ ಇರಬೇಕು. ಗಿಡಗಳು ಚೆನ್ನಾಗಿ ನೋಡ್ಕೊಂಡ್ರಷ್ಟೇ ಚೆನ್ನಾಗಿರುತ್ತೆ. ನಾನು ಆದಷ್ಟು ಗಿಡಗಳು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತಲೇ ಹೇಳ್ಬೋದು. ಕುರಿ ಇದು ಗೊಬ್ಬರ ಹಾಕ್ತೀನಿ, ಮತ್ತು ಸರ್ಕಾರಿ ಗೊಬ್ಬರನೂ ಹಾಕ್ತೀನಿ. ಇದೆರಡು ಹೊಸ ಪ್ಲ್ಯಾಂಟು, ಟೇಬಲ್ ಟಾಪ್ ಏನೋ ಟೇಬಲ್ ರೋಸೋ ಏನೋ ಹೇಳ್ತಾರೆ ಇದಕ್ಕೆ. ಚೆನ್ನಾಗಿದೆ, ಎರಡು ಕಲರಲ್ಲಿ ತಗೊಂಡಿದ್ದೀನಿ.
ಬೈತಾ ಇರ್ತಾರೆ ನಮ್ಮನೇಲಿ, ಗಿಡ ತಗೊಳ್ಳೋದು ಗಿಡ ಸಾಯಿಸೋದು ಮಾಡ್ತೀಯಾ, ಚೆನ್ನಾಗಿ ಸಾಕೋದಿಲ್ಲ ಅಂತ. ಅಂದರೆ ಸ್ವಲ್ಪ ಸೋಮಾರಿತನ, ಮಣ್ಣಲ್ಲಿ ಕೆಲಸ ಮಾಡಿದ್ರಷ್ಟೇ ಗಿಡಗಳು ಚೆನ್ನಾಗಿರುತ್ತೆ. ನಾನು ಮಣ್ಣನ್ನೇ ಮುಟ್ಟೋದೇ ಇಲ್ಲ, ಅದರಲ್ಲಿ ಏನಾದರೂ ಹುಳ ಕಂಡುಬಿಟ್ರೆ ತುಂಬ ಹೆದರ್ತೀನಿ. ಹಾಗಾಗಿ ಸ್ವಲ್ಪ ಮಣ್ಣಲ್ಲಿ ಕೈ ಹಾಕಿ ಏನೂ ಕೆಲಸ ಮಾಡಲ್ಲ. ಅದು ಭಯ ಭಯ ಆಗ್ತಿರುತ್ತೆ ಏನಾದರೂ ಹುಳ ಕಂಡುಬಿಟ್ರೆ ಅಂತ, ಅಷ್ಟೇ, ಇನ್ನೇನಿಲ್ಲ. ಆದರೆ ಗಿಡಗಳಂದರೆ ತುಂಬ ಇಷ್ಟ ಇಷ್ಟ ಅಂತ ತರೋದು ಸಾಯಿಸೋದು ಹಿಂಗೆ ಆಗಿಬಿಡುತ್ತೆ, ಚೆನ್ನಾಗೇ ನೋಡ್ಕೊಳ್ಳೋದೇ ಇಲ್ಲ. ಎರಡು ನುಗ್ಗೆ ಗಿಡ, ಒಂದು ನಿಂಬೆ ಗಿಡ ತಂದಿದ್ದೀನಿ, ನೋಡೋಣ ಹೆಂಗಾಗುತ್ತೆ. ಇದು ಅಷ್ಟೇ ಮೇಲ್ ಬರೋದು ಕಡಿಮೆ, ಹಾಗಾಗಿ ಒಣಗೋಗಿದೆ ಇದು. ಮಳೆ ಮೋಡ ಆಗಿತ್ತಲ್ಲ, ಮಳೆ ಬಂದು ಬಿಟ್ಟಿದೆ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ ನಾನು. ಆದರೆ ನೋಡಿದ್ರೆ ಗಿಡಗಳಿಗೆ ಮಳೆ ನೀರು ಸಾಕಾಗಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿತ್ತು ಗಿಡಗಳು. ಈಗ ಒಂದೆರಡು ದಿನ ನೀರು ಹಾಕಿದ ಮೇಲೆ ಚೆನ್ನಾಗಿ ಆಗ್ತಾಯಿದೆ. ಕಲ್ಬಾಳೆನೂ ಚೆನ್ನಾಗಾಗಿದೆ. ಇದು ಸೇವಂತಿಗೆ ಒಂದೆರಡು ಸಸಿ ನಮ್ಮಮ್ಮ ಲಾಸ್ಟ್ ಇಯರ್ ಕೊಟ್ಟಿದ್ದರು. ಈಗ ಸುಮಾರು ಒಂದು ಏಳೆಂಟು ಪಾಟಲ್ಲಿ ನಾನು ಅದರದ್ದು ಸಸಿಗಳು ಮತ್ತು ಬಂದು ಬಂದದ್ದೆಲ್ಲ ಬೇಬಿ ಪ್ಲ್ಯಾಂಟ್ಸ್ನೆಲ್ಲ ಹಾಕಿದ್ದೀನಿ. ಸುಮಾರು ಒಂದು ಹತ್ತು ಹದಿನೈದು ಹೂವು ಕೊಡುತ್ತೆ ಸೇವಂತಿಗೆ. ಆಮೇಲೆ ಈ ಥರ ನಿಚ್ಕಣಗ್ಲು ಅಂತ ಏನು ಹೇಳ್ತಾರಲ್ಲ, ಇದನ್ನು ಸುಮಾರು ಪಾಟಿಗೆ ಹಾಕಿದ್ದೀನಿ, ಅದಕ್ಕೆ ಜಾಸ್ತಿ ರೋಗ ಇರಲ್ಲ ಅಂತ. ನೋಡಿ ಸೇವಂತಿಗೆ ಎಷ್ಟೊಂದು ಹೂ ಬಿಟ್ಟಿದೆ, ಚೆನ್ನಾಗಿ ಹೂ ಬಿಡುತ್ತೆ ಮಾತ್ರ. ಅಂದರೆ ನೀಮ್ ಸ್ಪ್ರೇ ಮಾಡ್ತಾ ಇರಬೇಕು ಇದಕ್ಕೆ, ಮೊಗ್ಗಿರೋ ಜಾಗಕ್ಕೆಲ್ಲ ನೀಮ್ ಸ್ಪ್ರೇ ಮಾಡ್ತಾ ಇರಬೇಕು. Thank you all.